ಸ್ವಲ್ಪ ರೈತರು ಸಹಕರಿಸಬೇಕು.
ಅಣ್ಣ, ಒಂದ್ ಮಿನಿಟ್, ಅಣ್ಣ, ಒಂದ್ ಮಿನಿಟ್
ಮಾನ್ಯರು
ಜನ ಫೋಟೋ ನಂತರ ತಗೋಗ್ರಿ ದಯಮಾಡಿ.
ಅಲ್ಲಿಂದ ಬಂದಿದ್ದಾರೆ. ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾದರೆ ಈ ಶೋಭೆಗೆ, ಇದು ನಮ್ಮ ಸಭೆಗೆ ಒಂದು ಶೋಭೆ ಬರ್ತದೆ. ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಸೈಡ್ ನಿಂತ ರೈತರು ದಯಮಾಡಿ ನಿಮ್ಮ ಕೈ ಮುಗಿತೀನಿ, ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಬನ್ನಿ.
ಅಣ್ಣ, ಮುಂದೆ ಬರ್ರಿ ಎಲ್ಲರೂ. ಅಣ್ಣ ಕೂತ್ಕೋರಿ, ದಯಮಾಡಿ ಕೂತ್ಕೋರಿ. ಮಾತಾಡ್ತಾರೆ, ನಿಮ್ಮ ಉದ್ದೇಶ ಮಾತಾಡ್ತಾರೆ. ಅಣ್ಣ ಕುಂಡು, ಏ ದೋಸ್ತ ಕುಂಡು ಆತನ, ಕುಂಡು ಆತನ, ದಯಮಾಡಿ ಕೂತ್ಕೋರಿ ಎಲ್ಲರೂ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್. ಇವತ್ತು ಬೆಂಗಳೂರಿಂದ ಜಗದೀಶ್ ಸರ್ ಅವರು ರೈತರಿಗೆ ಬೆಂಬಲ ಕೊಡಲು ನಮ್ಮ ಹುಕ್ಕೇರಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಹುಕ್ಕೇರಿಯ ವಕೀಲರ ಸಂಘಟ ಅವ್ರ ಜೊತೆ ಬಂದಿದ್ದಾರೆ. ಎಲ್ಲರೂ ಬೆಂಬಲ ಕೊಡಕ್ ಬಂದರು. ದಯಮಾಡಿ ಕುಳಿತುಕೊಂಡು ಅವರ ಒಂದು ನಮ್ಮನ್ನೆಲ್ಲರೂ ಕೂಡಿ ಇಲ್ಲ ಸರ್, ನೀವು ಕೂತ್ಕೊರಿ.
ರೈತರು ಸಹಕರಿಸಬೇಕು ವಿನಂತಿ. ದಯಮಾಡಿ ವೇದಿಕೆ ಮೇಲೆ ಕುತ್ಕೋಬೇಕು.
ಅಣ್ಣ, ನೀವು ಕೂತ್ಕೊ, ಅಂಬರೀಶ್ ಕೂತ್ಕೊ ಅಣ್ಣ. ನಾನು ಬರ್ತಾನೆ, ಕೂತ್ಕೋರಿ.
ಮಾನ್ಯರು ನಮ್ಮ ರೈತ ಸಂಘಟನೆಗೆ ಬೆಂಬಲ ಕೊಡುಗೋಸ್ಕರ ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ನಾವು ಸತತವಾಗಿ ಇವಾಗ 5 ದಿನಗಳ ಕಾಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದನ್ನು ನೋಡ್ಲೇ ಆಗದೆ ಮಾನ್ಯರು ತಾವು ಫೇಸ್ಬುಕ್ ಅಲ್ಲಿ ತಾವು ಇದನ್ನು ಮಾಡಿದ್ರೆ, ಟ್ವೀಟ್ ಮಾಡಿದ್ರೆ, ಅದನ್ನು ನೋಡಿದ್ವಿ ನಾವು. ಈಗ ನಮ್ಮ ಬೆಂಬಲ ಕೊಡೋಸ್ಕರ ಇಲ್ಲಿ ಬಂದಿದ್ದಾರೆ. ಮಾನ್ಯರಿಗೆ ಮಾತಾಡ್ಲಿಕ್ಕೆ ನಮ್ಮ ವೇದಿಕೆ ಮುಖಾಂತರ ಅವರಿಗೆ ಅವಕಾಶ ಮಾಡಿ ಕೊಡ್ತಿದ್ದೇವೆ. ಮಾನ್ಯರು ಸ್ವಲ್ಪ ಮಾತಾಡ್ಬೇಕು.
ಬೋಲೋ ಭಾರತ್ ಮಾತಾ ಕಿ ಜೈ!
ಜೈ ಜೈ ಕಿಸಾನ್, ಜೈ ಕಿಸಾನ್,
ಜವಾನ್ ಜೈ ಜವಾನ್! ನಮ್ಮ ವಕೀಲ ಸಂಘಕ್ಕೆ, ನಮ್ಮ ಸಹಕಾರ ಮಾಡಿದ ನಮ್ಮ ರೈತರಿಗೆ.
ಜಯವಾಗಲಿ, ಜಯವಾಗಲಿ.
ಜೈ ಜವಾನ್ ಜೈ ಕಿಸಾನ್. ನನ್ಗೆ ಕಳೆದ ನಾಲ್ಕೈದು ದಿವಸದಿಂದ ಅಂಬರೀಶ್ ಅಂತ ಇಲ್ಲೆಲ್ಲ ಇದ್ದಾರೆ, ಹಾ ಇಲ್ಲೇ ಇದ್ದಾರೆ. ತುಂಬಾ ಬಾಧೆ ಇಕ್ಕಿ ನನಗೆ ದಿನ ಹಿಂಸೆ ಕೊಟ್ಟು ಬರ್ಲೇಬೇಕು ಬರ್ಲೇಬೇಕು ಅಂತೇಳಿ. ಸೊ ನೆನ್ನೆನೂ ಬರ್ಲಿಕ್ಕಾಗ ನನ್ನ ಗಾಡಿ ಸರ್ವಿಸ್ ಬಿಟ್ಟಿದ್ದೆ. ಬಟ್ ಇವತ್ತು ಬೆಳಗ್ಗೆ ಬಿಟ್ಟು ಅಲ್ಲಿ ನಾನು I think ಹುಕ್ಕೇರಿಗೆ ಬಂದು ಅಲ್ಲಿ ನಾನು ಬರೋಸಕ್ಕೆ ಅಲ್ಲಿ ಲಾಠಿ ಚಾರ್ಜ್ ಆಗಿತ್ತು. ನನಗೆ ಗೊತ್ತಿಲ್ಲ ಅಲ್ಲ, ಹತ್ತರ್ಗಿ ಅಲ್ಲ, ಹತ್ತರ್ಗಿನಲ್ಲಿ ಒಬ್ಬ SP ನಿಜವಾಗ್ಲೂ ನಿನಗೆ ನಿಜವಾಗ್ಲೂ ಯೂನಿಫಾರ್ಮ್ ಹಾಕೋನಿಕ್ಕೆ ಲಾಯಕ್ ಇದೀರಾ? ನಮ್ಗೆ ಅನ್ನ ಕೊಡೋ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರಂತೆ. ಎಂತ ಸರ್ಕಾರ ಮಾಡಿದೀವಿ ನಾವು?
Are you fit Mister SP and Commissioner ಏನೋ ಬೆಳಗಾಂ? ನಿಜವಾಗ್ಲೂ ನಿಮ್ ಪೊಲೀಸ್ ಅವ್ರಿಗೆ ಹೇಳಿ, ಇಲ್ಲಿ ನ್ಯಾಯಯುತವಾಗಿ ರೈತರು ಹೋರಾಟ ಮಾಡ್ತಾ ಇದಾರೆ, which is guaranteed under constitution. ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ನಮ್ಗೇನೋ ತೊಂದರೆ ಆದ್ರೆ ನಾವು ಹೋರಾಟ ಮಾಡ್ಬೋದು. ನೀವ್ ಯಾವನು ಲಾಠಿ ಚಾರ್ಜ್ ಮಾಡಕ್ಕೆ ಅಲ್ಲ ಹತ್ತರಿಗೆನಲ್ಲಿ ಮಾಡಿದಾರೆ ಅಂತ ನನಗೆ ಹೇಳೋದು ಕಾರಣ ಏನು ಅಂತ ಗೊತ್ತಿಲ್ಲ. ನಿಮಗೆ ಬೆಲೆ ಕೊಡ್ಸಕ್ಕೆ ಯೋಗ್ಯತೆ ಇಲ್ಲದಂತ ಸರ್ಕಾರ ಅಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ರೆ ಲಾಠಿ ಚಾರ್ಜ್ ಮಾಡುವಂತ ಈ ದಿಕ್ಕಿಲ್ಲದಂತ ಪೊಲೀಸರು, ಇವ್ರುಗಳಿಗೆ ಏನ್ ಹೇಳ್ಬೇಕು ನಮಗೂ ಗೊತ್ತಿಲ್ಲ. ಹಂಗಾರೆ ನಾವು ನಮ್ಗೆ ಬೇಕಾದಂತ ಬೆಲೆನ ಈಗ ಏನೋ I think Rani Chennamma ಒಂದು ಮಾತು ಹೇಳಿದ್ದು, ಫಿಲಮ್ ಅಲ್ಲಿ ಕಳಿಸಿದ್ದು, ನಮ್ಮ ರೈತರ ಜೊತೆ ಉತ್ತೀರಾ ಬಿತ್ತೀರಾ ಅಥವಾ ಕತ್ತರಿಸಿದ್ರ ಅದಕ್ಕೇನೋ ಹಾಕಿದ್ರ ಏನೂ ಹಾಕಲ್ಲ, ನೀವು ಏನೂ ಹಾಕಲ್ಲ. ಆ ಮಗುವಿನ ತರ ಏನೋ ಆ ಕಬ್ಬು ಬೆಳೆನ ಬೆಳೆಸ್ಬೇಕು ಅಂದ್ರೆ ಅವನ ಕಣ್ಣಲ್ಲಿ ಏನ್ ನೀರು ಬರ್ತದೆ ಅವನಿಗೆ ಗೊತ್ತಿರ್ತದೆ. ಇವರು ಮಿಷಿನ್ ಕೊಟ್ಕೊಂಡು 15,000 ಕಾಸು ಮಾಡೋದು, ಹೆಲಿಕಾಪ್ಟರ್ ತಗೊಳೋದು, ಪ್ರೈವೇಟ್ ಜೆಟ್ ತಗೊಳೋದು, <laughs> ಸಿಎಂ ಜೊತೆ ಓಡಾಡೋದು, ಏನು ನನಗೂ ಅರ್ಥ ಆಗಲ್ಲ. ಅಲ್ಲ, ಬೆಳೆ ನಿಮ್ದು, ಹೆಲಿಕಾಪ್ಟರ್ ಅವ್ರದ್ದು. ನೀವು ನೋಡಿದ್ರೆ ಸೈಕಲ್ಗೂ ಗತಿ ಇಲ್ಲ. ನನಗೆ ನೋಡೋ ಪ್ರಕಾರ ರೈತರುಗಳ ಸೈಕಲ್ ಕೂಡ ಗತಿ ಇಲ್ಲ. ಬಣ್ಣ ಬಣ್ಣದ ಮಾತುಗಳನ್ನ ಆಡುವಂತ ರಾಜಕಾರಣಿಗಳ ಬಗ್ಗೆ ಎಚ್ಚರವಿರಲಿ. ನಾನು ಇದನ್ನೇ ಹೇಳೋದು, ಗುಣವಂತರಿಗೆ ಓಟ್ ಹಾಕಿ, ಅವಿದ್ಯಾವಂತರುಗಳಿಗೆ, ಗೂಂಡಾಗಳಿಗೆ, ಜಾತಿ ಧರ್ಮದ ಹೆಸರಲ್ಲಿ ಓಟ್ ಹಾಕಿದ್ರೆ ನಿಮ್ಮನ್ನ ಬೀದಿನಲ್ಲಿ ಕುಂಡಿಸ್ತಾರೆ. ಬೀದಿನಲ್ಲಿ ಕುಂಡಿಸಿದ್ರು ಯಾವ ಸಿದ್ದರಾಮಯ್ಯ ಅಹಿಂದ ಹೆಸರಲ್ಲಿ ಕಂಡು ಬಳ್ಳಾರಿ ಅವ್ರಿಗೆ ನಡ್ಕೊಂಬಂದ ಅದೇ ಸಿದ್ದರಾಮಯ್ಯ ಸಿಎಂ ಎರಡ್ ಸತಿ ಆದ್ರೂ ಅದ್ ರೈತರನ್ನ ಬೀದಿಲಿ ಕುಂಡಿಸಿದಾರೆ. ನಿಜವಾಗ್ಲೂ ನೈತಿಕತೆ ಇದೆಯಾ ಕಾಂಗ್ರೆಸ್ ಸರ್ಕಾರಕ್ಕೆ? ಆಪೋಸಿಷನ್ ಬದುಕಿದ್ಯಾ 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 ಕೇಳ್ಬೇಕೀಗ. ಅಶೋಕ್ ಏನ್ ಮಾಡ್ತಾ ಇದ್ದಾನೆ ನನ್ಗಂತೂ ಗೊತ್ತಿಲ್ಲ. ಅಶೋಕನ್ಗೆ ಮಾತಾಡೋಕ್ಕೂ ಬರಲ್ಲ. ಏನಾದ್ರು ಯಾವ್ದಾದ್ರು ಜಾತಿ ಧರ್ಮದ ಬೆಂಕಿ ಕೆಲಸ ಮಾಡ್ತಾರೆ. ಬಟ್ ನಮ್ಮ 7 ಕೋಟಿ ಜನರಿಗೆ ಅನ್ನ ಹಾಕೊಂತರು. ನಮ್ಮ ಮನೆಯಲ್ಲಿ ಒಬ್ಬಟ್ಟು ಮಾಡ್ಲಿ, ಯುಗಾದಿಗೆ ಗಣೇಶ ಹಬ್ಬಕ್ಕೆ ಕಡುಬು ಮಾಡ್ಲಿ, ಪಾಯಸ ಮಾಡ್ಲಿ, ಏನೇ ಮಾಡ್ಲಿ, ಅದಕ್ಕೆ ನೀವೇ ಕಾರಣ. ಯಾಕೆ ಅಂದ್ರೆ ನೀವು ಕಬ್ಬೆಳಿಲ್ಲ ಅಂದ್ರೆ ನಮ್ಮ ಮನೇಲಿ ಸಿಹಿ ಬರಲ್ಲ. ನಮ್ಮ ಮನೇಲಲ್ಲ, 7 ಕೋಟಿ ಕನ್ನಡಿಗರ ಮನೇಲೂ ಸಿಹಿ ಬರಕ್ಕೆ, ಸಂಭ್ರಮ ಆಚರಣೆ ಮಾಡಕ್ಕೆ ನೀವುಗಳೇ ಕಾರಣ. ಬಟ್ ನಿಮ್ಮನ್ನ ಕರ್ಕೊಂಡ್ಬಂದು ಇವತ್ತು ಬೀದಿಲಿ ಕುಣಿಸಿದಾರೆ. 81 ಫ್ಯಾಕ್ಟರಿಗಳಿದೆ. ಖಂಡಿತವಾಗಿ ನನ್ನಂತ ನಿನ್ನ ಸಿಎಂ ಆದ್ರೆ ಈ ಫ್ಯಾಕ್ಟರಿಗಳನ್ನೆಲ್ಲ ರೈತರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಏನಕ್ಕೆ ಅಂತಂದ್ರೆ ಲಾಭ ಮಾಡ್ದವ್ರಲ್ಲ ಈ ಸಾಹುಕಾರಗಳು, MLA, MPಗಳು. ಅರ್ಧಕ್ಕರ್ಧ ಫ್ಯಾಕ್ಟರಿಗಳು ಬಿಜೆಪಿ ಅವ್ರದ್ದು, ಅರ್ಧಕ್ಕರ್ಧ ಫ್ಯಾಕ್ಟರಿ ಕಾಂಗ್ರೆಸ್ ಅವರು, ಒಂದೋ ಎರಡು ಜೆಡಿಎಸ್ ಅವರು ಇವೆ. ಬರೀ ಫ್ಯಾಕ್ಟರಿಗಳನ್ನ ಹಾಕೊಂಡು ನಿಮ್ಮ ಬೆಳೆಯನ್ನ ಮೇವ್ಕೊಂಡು ಹೆಲಿಕಾಪ್ಟರ್ ತಗೊಂಡು ಭಾಷಣಗಳು ಮಾಡ್ಕೊಂಡು MLAಗಳು ಹಾಕೊಂಡು ಅವ್ರ ಮಕ್ಕಳು ಮರಿನ ಸಾಕೊಂಡು ನಿಮ್ಮನ್ನ ಬೀದಿಲಿ ಬಿಟ್ಕೊಂಡು ಇವ್ರು ಇಟ್ಟಿದ್ದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕು. ರೈತ ದೇಶದ ಬೆನ್ನೆಲುಬು. ಈ ಬೆನ್ನೆಲುಬನ್ನ ಮುರಿಯುವಂತ ಕೆಲಸ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ನಾನ್ ರಾಜಕೀಯ ಮಾಡಕ್ ಹೋಗಲ್ಲ, ನಾನ್ ಯಾವುದೇ ಪಕ್ಷಕ್ಕೂ ಸೇರಿದವನಲ್ಲ, ನಾನು ನಿಮ್ಮಲ್ಲೊಬ್ಬ, ನಾನು ನಿಮ್ಮಲ್ಲಿ ಒಬ್ಬ ಅಷ್ಟೇ. ಬಟ್ ಏನೇ ಆಗಿರ್ಲಿ ಈ ಹೋರಾಟವನ್ನ ಬಿಡಬೇಡಿ. ನಾನು ಹೇಳೋದೇನು ಅಂತಂದ್ರೆ ನಿಮ್ಮ ಸಂಘಟನೆ ಜೋರಾಗಿರ್ಬೇಕು. ನಿಮ್ ಜೊತೆನೆ ಇದ್ದವನು ಫ್ಯಾಕ್ಟರಿ ಓನರ್ ಆಗ್ತಾನೆ, MLA ಆಗ್ತಾನೆ, ವಿಧಾನಸೌಧಕ್ಕೆ ಬಂದು ಅಲ್ಲಿ ಡಾಲರ್ಸ್ ಕಣಿಲಿ ಮನೆ ತಗೊಂಡು ಈ ಕಡೆ ತಲೆನೇ ಹಾಕಲ್ಲ. ನಿಮ್ಮ ನೋಡಿದ್ರೆ ಬೀದಿ ಕುಣ್ಸಿದ್ದಾರೆ. ನಿಜವಾಗ್ಲೂ ಸರ್ಕಾರ ಮಾಡ್ತಾ ಇರುವಂತ ದ್ರೋಹ ಇದು. ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರುವಂತ ದೊಡ್ಡ ದ್ರೋಹ.
ನಾನು ಹೇಳಕ್ಕೆ ನನಗೇನು ಸಮಸ್ಯೆ ಇಲ್ಲ. ಖಾಕಿ ಪಡೆಗಳ ನೀವಿರೋದೆಲ್ಲಿ ಸೆಕ್ಯೂರಿಟಿ ಕೊಡಕ್ಕೆ, ಯಾರ ಮೇಲೆ ಲಾಠಿ ಚಾರ್ಜ್ ಮಾಡಕ್ಕಂತೂ ಅಲ್ಲ. ನನಗನ್ಸಿರೋ ಪ್ರಕಾರ you are not bigger than constitution. ಒಬ್ಬ SP ಆಗಿರ್ಲಿ, ಒಬ್ಬ PC ಆಗಿರ್ಲಿ, ಒಬ್ಬ ಇನ್ಸ್ಪೆಕ್ಟರ್ ಆಗಿರ್ಲಿ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಕ್ಕೆ ಹೊರತು ನೀವ್ ಯಾರು ಲಾಠಿ ಚಾರ್ಜ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟವನ್ ಯಾರು ನಿಮ್ಗೆ? ಅನ್ನ ಹಾಕೋ ರೈತರು ಪ್ರೊಟೆಸ್ಟ್ ಎಲ್ಲಿ ಮಾಡ್ಬೇಕು? ನಿಮ್ಮ ಅಜ್ಜಿ ತಲೆಯಲ್ಲಿ ಮಾಡ್ಬೇಕಾ? ಎಂತದಿಲ್ಲ. ಹಾಗಾಗಿ ಯಾರೇ ಆಗಿರ್ಲಿ, ಯಾರೇ ಪೊಲೀಸರಾಗಿರ್ಲಿ, this is the serious warning. Constitutional break down ಮಾಡಕ್ ಹೋಗ್ಬೇಡಿ ದಯಮಾಡಿ. ಸಂವಿಧಾನ ಕೊಟ್ಟಿರೋ ಹಕ್ಕಲ್ಲಿ ಈ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದಾರೆ, ಅಲ್ಲೆಲ್ಲ ಲಾಠಿ ಚಾರ್ಜ್ ಮಾಡಿದ್ರು ನನಗೆ ಗೊತ್ತಿಲ್ಲ. ನಾನು ಬರಕ್ ಮುಂಚೆ ಲಾಠಿ ಚಾರ್ಜ್ ಆಯ್ತಂತೆ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರೆ ನಿಜವಾಗ್ಲೂ ನಿಮ್ ಕೈಗೆ ಹುಳನೇ ಬೀಳೋದು. ನಾನು ಯಾಕಂದ್ರೆ ಅವ್ರು ಅನ್ನ ಹಾಕ್ತಾರೆ, ಅನ್ನ ಹಾಕೋ ರೈತರಿಗೆ ಲಾಠಿ ಹೊಡೆದ್ರೆ ನಿಮ್ಮ ಕೈಗೆ ಏನ್ ಬೀಳುತ್ತೆ ಅಂತ ನೀವೇ ಯೋಚನೆ ಮಾಡ್ಬೇಕು ಅಂತ ಹೇಳುತ್ತಾ ನಾವು ನಿಮ್ ಜೊತೆಲಿ ಇದ್ದೀವಿ. ಈ ಹೋರಾಟನ ಗಟ್ಟಿ ಮಾಡಿ ದಯಮಾಡಿ. ಯಾವ್ದೋ ರಾಜಕಾರಣಿ ಬರ್ತಾನೆ, ಬಿಜೆಪಿ ಬರ್ತಾನೆ, ಕಾಂಗ್ರೆಸ್ ಅನ್ ಬರ್ತಾನೆ, ಕಾಗೆ ಹಾರಿಸ್ತಾನೆ, ಬಿಟ್ಟು ಬಿಟ್ಟು ಮತ್ತೆ ಬೀದಿಗೆ ಹೋಗ್ಬೇಡಿ. ಇಷ್ಟನ್ನ ಹೇಳ್ಬಲ್ಲೆ. ನಾನು ಚಿಕ್ಕವನು, ನಿಮ್ಮೆಲ್ಲರಿಗಿಂತ ಚಿಕ್ಕವನು, ಆದ್ರೂ ಒಂದೆರಡು ಮಾತು ಹೇಳ್ಬೇಕು ಅಂತ ಹೇಳಿದ್ದೀನಿ ಅಂತ ಹೇಳುತ್ತಾ ಮರಳಾಗದಿರಿ. ಓಕೆ, ಬೆಳಗಾಮನ್ನ ಹಾ ಓಕೆ ಓಕೆ ಹಾ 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 ಅಲ್ಲ ಕರೆಕ್ಟ್. ಈಗ ಅಲ್ಲ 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 ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಸ್ಪಂದಿಸ್ಬೇಕಲ್ಲ. ಈಗ 5 ನಿಮಿಷ ಮುಂಚೆ ನೋಡಿದೆ, ಇದು ಫ್ಯಾಕ್ಟರಿ ಓನರ್, ಶುಗರ್ ಫ್ಯಾಕ್ಟರಿ ಓನರ್ಗಳು ನಮ್ಗೆ ಆಗಲ್ಲ ಅಂತ ಎದ್ದೋಗಾರ. ಯಾರು ಶುಗರ್ ಫ್ಯಾಕ್ಟರಿ ಓನರ್ಗಳು? ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ, ಓಕೆ, ಎಲ್ಲ ಎಲ್ಲ ಕಾಂಗ್ರೆಸ್, ಬಿಜೆಪಿ, JDS ಇವೆ, ಬೇರೆ ಯಾರು ಅಲ್ವಾ? ನೀವೆಲ್ಲ ಕೂಲಿ ಮಾಡೋರು ಹಂಗಾರೆ, ಅವ್ರು ಮಾತ್ರ ಯಜಮಾನಿಕೆ ಮಾಡೋರು, ನೀವು ಕೂಲಿ ಮಾಡೋರು. ನೋಡಿ, ದೇಶದ ರೈತನ ತಗೊಂಡ್ಬಂದು 78 ವರ್ಷ ಆದ್ಮೇಲೆ ಬೀದಿಲ್ ಕುಣಿಸಿದ್ರು ಅಂತಂದ್ರೆ ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಧನ್ಯವಾದಗಳು. Thank you, thank you.
Karnataka ರಾಜ್ಯ ರೈತ ಸಂಘ, ಜೈ ಜವಾನ್, ಜೈ ಜವಾನ್. ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾರಪ್ಪಂದ ಏನೈತೆ? ಯಾರಪ್ಪಂದ ಏನೈತೆ?
ಸರ್, ನಮ್ಮ ಕುರ್ಬಾನ್ ಸರ್ ಅಂತೇಳಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರು.
ನಮ್ಮ ವಕೀಲ ಸಂಘದವರು ಕೂಡ ನಮಗೆ ಸತತವಾಗಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್.
ಜಯವಾಗಲಿ, ಜೈ ಕಿಸಾನ್.
ದಯವಿಟ್ಟು ಎಲ್ಲರೂ ಈ ಕಡೆ ಬರ್ರಿ. ಅವ್ರು ಹಲೋ.